ಎಲ್ಲ ದೈವ ಸೇವಕರು ಮತ್ತು ಗಣ್ಯರೇ, ನಿಮಗೆಲ್ಲ ಗೊತ್ತಿರ್ತಕ್ಕಂತಹ ಸಂಗತಿನೇ. ಒಂದು ಸಣ್ಣ ಸಂಸ್ಥೆಯನ್ನ ಹುಟ್ಟು ಹಾಕಿ ಅದನ್ನ ನೋಂದಣಿ ಮಾಡಿಸಿ ಬಹಳ ಕಷ್ಟಪಟ್ಟು ಆ, ನಮ್ಮ ಜನರಲ್ಲಿ ಸಾಹಿತ್ಯದ ಕುರಿತಾಗಲಿ ಅಥವಾ ಸಾಹಿತ್ಯ ಕೃಷಿಯ ಕುರಿತಾಗಲಿ ಅಥವಾ ಸಾಹಿತ್ಯೇತರ ಚಟುವಟಿಕೆ ಕುರಿತಾಗಿ ಯಾರಿಗೂ ಅಷ್ಟೊಂದು ಕಾಳಜಿ ಇಲ್ಲ. ಆ ಕುರಿತು ಅವರು ಚಿಂತನೆ ಮಾಡೋದಿಲ್ಲ. ನಮ್ಮ ಕೆಲಸ ಆಯ್ತು, ನಮ್ಮ ನೌಕರಿ ಆಯ್ತು, ನಾವಾಯ್ತು, ಬಹಳ ಅಂದ್ರೆ ನಾವು ಸೇವೆಗೆ ಬರ್ತೇವೆ, ಚರ್ಚಿಗೆ ಬರ್ತೇವೆ, ನಮ್ಮ ಕೆಲಸ ಮುಗೀತು ಅಂತ ತಿಳ್ಕೊಂಡಿದ್ದೇವೆ. ಆದ್ರೆ ನಾವು ಇಲ್ಲಿ ಬಂದು ಕೂಡ್ಲಿಕ್ಕೆ, ಇಲ್ಲಿ ಬಂದು ನಿಂತ್ಕೊಳ್ಳಿಕ್ಕೆ, ಸಮಾಜದಲ್ಲಿ ಗೌರವಪೂರ್ಣವಾದಂತಹ ಒಂದು ಸ್ಥಾನವನ್ನು ಪಡೀಲಿಕ್ಕೆ ಯಾರು ನಮಗಾಗಿ ದುಡಿದಿದ್ದಾರೆ, ತನು ಮನ ಧನವನ್ನ ಸಮರ್ಪಿಸಿ ತಮ್ಮ ದೇಶಗಳನ್ನ, ತಮ್ಮ ಊರನ್ನ, ತಮ್ಮ ಕಲೆಯನ್ನ, ತಮ್ಮ ಸಂಸ್ಕೃತಿಯನ್ನ, ತಮ್ಮ ನಾಡನ್ನ, ತಮ್ಮ ಇಡೀ ಪರಿವಾರವನ್ನ ಇಡೀ ಜೀವನ ಪರ್ಯಂತ ಬಿಟ್ಟು ನಮ್ಮ ಮಧ್ಯೆ ಬಂದು ಬಹಳ ಅದ್ಭುತವಾದಂತಹ ಸೇವೆಯನ್ನ ಒದಗಿಸಿಕೊಟ್ಟಿದ್ದಾರೆ. ಅಂಥವರ ಬಗ್ಗೆ ಒಂದೆರಡು ನಿಮಿಷ ನಾವು ತಿಂಗಳ ಸರಿ, ತಿಂಗಳಲ್ಲಿ ಒಂದು ಸರಿ ಆದರೂ ವಿಚಾರ ಮಾಡಬೇಕು. ಅವರ ಹಾಕಿಕೊಟ್ಟಿರ್ತಕ್ಕಂಥ ಹಾದಿ ನಡಲಿಕ್ಕೆ ನಮ್ಗೆ ಆಗ್ಲಿಕ್ಕಿಲ್ಲ, ಆದರೆ ಅಲ್ಲಿ ಅಲ್ಲಲ್ಲಿ ನಮಗೆ ಸಂದರ್ಭಗಳು ಒದಗಿ ಬರ್ತವೆ. ಅವರ ಸೇವೆ ಕುರಿತು ನೆನೆಸ್ಕೊಳ್ಳಿಕ್ಕೆ, ಅದನ್ನು ಕುರಿತು ನಾವು ಮಾತಾಡ್ಲಿಕ್ಕೆ ಮುಂದಿನ ಪೀಳಿಗೆಗೆ ನಿಮಗೆಲ್ಲ ಗೊತ್ತಿದೆ, ಮೇಲಿದ್ದವರಿಗೆ ಮತ್ತು ತಾವು ಮುಂದಿದ್ದವರಿಗೆ ಮಿಷನರಿಗಳು ಮಾಡಿರ್ತಕ್ಕಂಥ ಸೇವೆ ನಮಗೂ ಗೊತ್ತು, ನಿಮಗೂ ಗೊತ್ತು. ಇನ್ನೊಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಆದ್ಮೇಲೆ ನಮ್ಮ ಡಿ ಎಸ್ ಪಾಸ್ಟರ್ ಹೆಸರೇ ನಮ್ಗೆ ನೆನಪಿರೋದಿಲ್ಲ ನಮ್ಮ ಮಕ್ಕಳಿಗೆ.
ಒಂದು ಸಾಹಿತ್ಯ ಬುಕ್ ಸ್ಟೋರ್ ಇತ್ತು. ಆಶ್ಚರ್ಯ, ಗುಲ್ಬರ್ಗಾದಲ್ಲಿ ಒಂದು ಕ್ರಿಸ್ಟಿಯನ್ ಬುಕ್ ಸ್ಟೋರ್ ಇತ್ತು. ಅಲ್ಲಿ ವೇಷಭಕ್ತಿ ಮತ್ತು ವಿಶೇಷ ಭಕ್ತಿ ಅನ್ನೋ ಪುಸ್ತಕವನ್ನು ಅಂದು ಕಂಡು ತೆಗೆದುಕೊಂಡು ಓದಿದೆ. ಬಹಳ ಪ್ರೋತ್ಸಾಹದಾಯಕವಾಗಿತ್ತು. ಅದಾದ ನಂತರ ಅದೇ ಯೂನಿವರ್ಸಿಟಿಲಿ library science H O D ಆಗಿದ್ದಂಥ ಡಾಕ್ಟರ್ ಎಸ್ ಆರ್ ಗುಂಜಾಳ್ ಅವರ ಪರಿಚಯ ಆಯಿತು. ಎಸ್ ಆರ್ ಗುಂಜಾಳ್ ಅವರ ಹೆಸರು ಹೇಳದಿದ್ದರೆ ಉತ್ತಂಗಿ ಚೆನ್ನಪ್ಪನವರ ಬಗ್ಗೆ ಈಗಿನ ಪೀಳಿಗೆ ಹೆಚ್ಚು ಅರ್ಥಕೊಳ್ಳಾಗುವುದಿಲ್ಲ. ಹತ್ತು ದಿವಸದಿಂದ ನಾನು ಡಾಕ್ಟರ್ ಎಸ್ ಆರ್ ಗುಂಜಾಳ್ ಅವರ ಧಾರವಾಡ ಮನೆಯಲ್ಲಿದ್ದೆ. ಅವರಿಗೆ ಈಗ ತೊಂಬತ್ತೆರಡು ವರ್ಷ. ಉತ್ತಂಗಿ ಚೆನ್ನಪ್ಪನವರ ಬಗ್ಗೆ ಅಭ್ಯಾಸ ಮಾಡಿ ದೀರ್ಘವಾಗಿ ಅದರ ಬಗ್ಗೆ ಅವರ ಪಿ ಹೆಚ್ ಡಿ ಥೀಸಿಸ್ ಬರೆದು ಧಾರವಾಡ ಯೂನಿವರ್ಸಿಟಿಯಿಂದ ಚಿನ್ನದ ಪದಕ ಉತ್ತಂಗಿಯವರ ಮೇಲೆ ಬರೆದು ಈ ಗುಂಜಾಳ್ ಅವರು ಸ್ವೀಕರಿಸಿದ. ಒಬ್ಬ ಕ್ರಿಸ್ಟಿಯನ್ ಪಾದ್ರಿ ಬಗ್ಗೆ ಸಾಹಿತ್ಯದ ಸಂಶೋಧನೆ ಮಾಡಿ ಓರ್ವ ಲಿಂಗಾಯತ ಧಾರವಾಡ ಯೂನಿವರ್ಸಿಟಿಯಿಂದ ಒಂದು ಚಿನ್ನದ ಪದಕ ಪಡೆದುಕೊಂಡಿದ್ದಾರಂದ್ರೆ ಉತ್ತಂಗಿ ಚೆನ್ನಪ್ಪನವರಲ್ಲಿ ಎಷ್ಟು ಸಲ್ಪಿದೆ, ಎಷ್ಟು ಸಾಹಿತ್ಯ ಬಂಡವಾಳ ಇದೆ ಅಂತ ನಿಮ್ಗೆ ಗೊತ್ತಾಗ್ತದೆ.
ನೋಡ್ಲಿಕ್ಕೆ ಅಷ್ಟು ಸೌಮ್ಯವಾಗಿದ್ದಾರಲ್ಲ, ಸೇವೆ ವಿಷಯ ಬಂದಾಗ, ಧರ್ಮದ ವಿಷಯ ಬಂದಾಗ, ಜ್ಞಾನ ಪರಿಜ್ಞಾನದ ವಿಷಯ ಬಂದಾಗ ಅಷ್ಟೇ ಕಠೋರವಾಗಿ ನಡ್ಕೊಳ್ತಾರೆ, ನಿಮ್ಗೆ ಗೊತ್ತಿರಬೇಕು. ಸುಮಾರು ಸಲ ಅವರಿಗೆ ಅವ್ರ ಮೇಲೆ ಹಲ್ಲೆಗಳಾಗಿರ್ಬೋದು, ದಬ್ಬಾಳಿಕೆಗಳಾಗಿರ್ಬೋದು, ಒತ್ತಡಗಳು ಬಂದಿರ್ಬೋದು. ಎಷ್ಟೋ ಸಲ ಪೊಲೀಸರು ತಗೊಂಡು ಸೇವೆ ಮಾಡ್ತಕ್ಕಂಥ ಸಂದರ್ಭ ಬಂದಿವೆ ಸರ್. ಹೀಗಾಗಿ ತಮ್ಮಂಥವರು ನಮ್ಮ ಮಧ್ಯೆ ಬಂದಿದ್ದೀರಿ, ನಿಮಗೆ ನಾವು ತುಂಬ ಚಿರಋಣಿಯಾಗಿದ್ದೇವೆ. ಹೀಗಾಗಿ ಕೊನೆಯದಾಗಿ ನಮ್ಮ ಕಾರ್ಯದರ್ಶಿಗಳು ಡಾಕ್ಟರ್ ಧನರಾಜ್ ತುಳ್ಮೆ ಅವರು ವಂದನಾರ್ಪಣೆ ಮಾಡ್ತಾರೆ. ಅದಾದಮೇಲೆ ಜಿಲ್ಲಾ ಮೇಲ್ವಿಚಾರಕರ ಪ್ರಾರ್ಥನೆ ಮತ್ತು ಅಂತ್ಯದ ಆಶೀರ್ವಾದದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡ್ತೇವೆ. ದಯವಿಟ್ಟು ಧನರಾಜ್ ಅವರು ವೇದಿಕೆಗೆ ಬರಬೇಕು.
ಜೆ ಟಿ ಸಿಮನ್ಸ್ ಕನ್ನಡ ಸಾಹಿತ್ಯ ಸಂಘ ಸುಮಾರು ಮೂರು ವರ್ಷಗಳಿಂದ ಕನ್ನಡ ಸಾಹಿತ್ಯಕ್ಕೆ ವಿಶೇಷವಾಗಿ ಕೊಡುಗೆ ನೀಡಿರ್ತಕ್ಕಂಥ ಮಹನೀಯರನ್ನಿಟ್ಕೊಂಡು ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಬರ್ತಾ ಇದ್ದೀವಿ. ಇವತ್ತು ತಿರುಳುಗನ್ನಡದ ತಿರುಕ, ಸರ್ವಜ್ಞ ಯಾರು ಅಂತೇಳಿ ಪರಿಚಯಿಸಿರ್ತಕ್ಕಂಥ ಬಹಳ ದೊಡ್ಡ ವ್ಯಕ್ತಿ. ಆಮೇಲೆ ಅನುಭವ ಮಂಟಪದ ಐತಿಹಾಸಿಕತೆ, ಹಿಸ್ಟೋರಿಯೋಗ್ರಫಿ ಆಫ್ ಅನುಭವ ಮಂಟಪ, ಬಸವೇಶ್ವರರು ಮತ್ತು ಅಸ್ಪೃಶ್ಯರ ಉದ್ಧಾರವು, ಮೃತ್ಯುಂಜಯ, ಸೊ ಹೀಗೆ ಕನ್ನಡ ಸಾಹಿತ್ಯಕ್ಕೆ ಅಮೋಘವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಂಟನೇ ಅಧ್ಯಕ್ಷರು, ಈ ಇಪ್ಪತ್ತಾರನೇ ಅಧ್ಯಕ್ಷರು ಜೋಶಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಗುಲ್ಬರ್ಗದಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಮೂವತ್ತೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿತ್ತು. ಆ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಯಾರು ಅಂತಂದರೆ ನಮ್ಮ ತಿರುಳುಗನ್ನಡದ ತಿರುಕ. ತಿರುಳುಗನ್ನಡದ ತಿರುಕ ಅಂದರೆ ಏನಂತಂದರೆ ಉತ್ತಂಗಿ ಚೆನ್ನಪ್ಪನವರ ಪೆನ್ನೆ, ಕಾವ್ಯನಾಮ ಅಂತ ಕರಿತೀವಿ. ಸೊ ಅಂಥ ಒಬ್ಬ ವ್ಯಕ್ತಿಯ ಕುರಿತು ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಜೆ ಟಿ ಸಿಮನ್ಸ್ ಕನ್ನಡ ಸಾಹಿತ್ಯ ಸಂಘ ಹಮ್ಮಿಕೊಂಡಿದೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಸಸಿಗೆ ನೀರು ಎರೆಯುವುದರ ಮೂಲಕ ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಮೆಥಡಿಸ್ಟ್ ಕೇಂದ್ರ ಸಭೆಯ ಜಿಲ್ಲಾ ಮೇಲ್ವಿಚಾರಕರು ಆಗಿರ್ತಕ್ಕಂಥ ರೆವರೆಂಡ್ ನೆಲ್ಸನ್ ಸುಮಿತ್ರಾ ಸರ್ ಅವ್ರ ಬಗ್ಗೆ ಒಂದೆರಡು ಮಾತು ನಾನು ಹೇಳಬೇಕಾಗಿದೆ.
ಆರಂಭದಿಂದಲೂ ನಾವಿಂಥ ಸಂಘವನ್ನು ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಈ ಸಂಘದ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಗೆ ಕ್ರೈಸ್ತ ಮಿಷನರಿಗಳು ನೀಡ್ತಕ್ಕಂಥ ಕೊಡುಗೆಯನ್ನು ಇಟ್ಕೊಂಡೇ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತಂದ ಮೇಲೆ ಸರ್ ಅವರು ಎಲ್ಲ ರೀತಿಯ ಸಹಾಯ, ಮುಖ್ಯವಾಗಿ ನಮಗೆ ಒಂದು ಸ್ಥಳದ ಒಂದು ದೊಡ್ಡ ಕೊರತೆ ಇತ್ತು. ಈಗಾಗಲೇ ನಮ್ಮ ಕಾರ್ಯದರ್ಶಿಗಳು ಹೇಳಿದ್ದಾರೆ, ಮಂಚೆ ಸರ್ ಅವರು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಇವತ್ತಿಂದ ದೊಡ್ಡ ಒಂದು ಸಭಾಂಗಣವನ್ನು ನಮ್ಮ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಆ ಮಿಷನರಿ ಜೀಲ್ ನಮ್ಮ ಡಿ ಎಸ್ ಆರ್ ಕಡೆ ಕೂಡ ಇದೆ. ಮಿಷನರಿ ಜೀಲ್ ಅಂತ ಕರಿತೀವಲ್ಲ, ಆ ಮಿಷನರಿ ಶ್ರದ್ಧೆ ಅವರಲ್ಲಿದೆ. ಮಿಷನರಿ ಕೆಲಸ ಆಗಬೇಕು, ಮುಂದಿನ ತಲೆಮಾರಿಗೆ ಮಿಷನರಿಗಳ ಬಗ್ಗೆ ಗೊತ್ತಾಗಬೇಕು ಎನ್ನುವಂಥ ಉದ್ದೇಶನ ಇಟ್ಕೊಂಡು.
ನಾವು ತಿಳಿದುಕೊಳ್ಳುವುದಕ್ಕೆ ನೀನು ಸಹಾಯ ಮಾಡಿದ್ದಿ, ಅದಕ್ಕಾಗಿ ನಾವು ಸ್ತೋತ್ರ ಸಲ್ಲಿಸ್ತೇವೆ. ತಂದೆಯಾದ ದೇವರೇ, ಅವರು ಮಾಡಿರ್ತಕ್ಕಂತಹ ಈ ಒಂದು ಸಾಹಿತ್ಯ ಸೇವೆ ಅನೇಕರು ಅದನ್ನು ಮುಂದುವರಿಸುವುದಕ್ಕೆ ಪ್ರೇರಣೆ ನೀಡಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಕರ್ತನೆ, ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಮೇಲ್ವಿಚಾರಕರು ಘನಬೋಧಕರಾದ ನೆಲ್ಸನ್ ಸುಮಿತ್ರ ಅಯ್ಯನವರು, ಅಮ್ಮನವರು ಮತ್ತು ಅವರ ಸೇವೆಗಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ಮಾತ್ರವಲ್ಲದೆ ಕರ್ತನೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಈ ದೂರದ ಸ್ಥಳದಲ್ಲಿ ಬಂದು ಚೆನ್ನಪ್ಪ ಉತ್ತಂಗಿ ಇವರ ಒಂದು ಸೇವೆಯ ವಿಷಯವಾಗಿ ಅನೇಕ ಸಂಗತಿಗಳನ್ನು ತಿಳಿಸಿರುವಂತಹ ಪ್ರಿಯ ಅಯ್ಯನವರಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಇಲ್ಲಿ ಸೇರಿ ಬಂದಿರತಕ್ಕಂಥ ಪ್ರತಿಯೊಬ್ಬರನ್ನು ನೀನು ಆಶೀರ್ವಾದ ಮಾಡು ಕರ್ತನೆ.